ನಮಸ್ತೆ ಸ್ನೇಹಿತರೆ, ಇದು ಒಂದು ಒಂದೂವರೆ ಎಕರೆ ಲ್ಯಾಂಡು ಟಿ ನರಸೀಪುರ್ಗೆ ಹತ್ರದಲ್ಲೇ ಐತೆ ಸ್ನೇಹಿತರೆ. ಟಿ ನರಸೀಪುರದಿಂದ ಹದಿನಾಲ್ಕು ಕಿಲೋಮೀಟ್ರ್ ಐತದೆ. ತಾರ್ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಒಳಗೈತೆ ಸ್ನೇಹಿತರೆ. ಕೆಂಪು ಮಣ್ಣು, ಜರ್ನಲ್ ಪ್ರಾಪರ್ಟಿ ಸ್ನೇಹಿತರೆ. ಇದು ಒಂದು ಎಕರೆಗೆ ಇಪ್ಪತ್ತೈದು ಲಕ್ಷ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.